ಮಾತನಾಡಿದ್ದಾರೆ ಅಂದರೆ ನಾವೆಲ್ಲ ಅದನ್ನು ಸ್ವಲ್ಪ ಗಂಭೀರವಾಗಿ ತೊಗೊಳ್ತೇವೆ ಅರುವತ್ತು ಪರ್ಸೆಂಟ್ ಕಮಿಷನ್ ತೊಗೊಳ್ತಾ ಇದ್ದಾರೆ ಸರ್ಕಾರದಲ್ಲಿ ಅನ್ನೋ ಮಾತನ್ನೇ ಅವರು ಆಡಿದ್ದಾರೆ ಅದು ಮುಖ್ಯಮಂತ್ರಿಗಳಾಗಲೇ ಈಗ ಅದನ್ನು ಡಿನೇ ಮಾಡಿದ್ದಾರೆ ಮತ್ತು ನೀವು ಏನು ಹೇಳ್ತಾ ಇದ್ದೀರಾ ಅದಕ್ಕೆ ಪುರಾವೆಗಳಿದ್ದರೆ ಕೊಡಿ ಅಂತ ಹೇಳಿದ್ದಾರೆ ನಾನು ಕೂಡ ಮಾನ್ಯ ಕುಮಾರಸ್ವಾಮಿಯವ್ರಿಗೆ ಕೇಳೋಕ ಕೇಳೋದೇನು ಅಂದರೆ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದ್ದರೆ ಅದನ್ನು ಕೊಡಿ ಯಾರು ತೊಗೊಂಡಿದ್ದಾರೆ ಯಾರು ಅರುವತ್ತು ಪರ್ಸೆಂಟ್ ಕಮಿಷನ್ ತಗೊಂಡಿದ್ದಾರೆ ಅದನ್ನು ಎಕ್ಸಾಮಿನ್ ಮಾಡಿಸೋಣ ತನಿಖೆ ಮಾಡಿಸೋಣ ಮತ್ತು ಅವ್ರು ಯಾರು ತೊಗೊಂಡಿದ್ದಾರೆ ಒಂದು ವೇಳೆ ಪ್ರೂವ್ ಆದರೆ ಅವ್ರ ಮೇಲೆ ಕ್ರಮನ ತೊಗೊಳ ಸುಮ್ಮನೆ ಗಾಳಿನಲ್ಲಿ ಗುಂಡು ಹೊಡೆಯೋದು ಬೇಡ ನಿಮ್ಮ ಹತ್ರ ಪ್ರೂಫ್ ಇದ್ದರೆ ಅದನ್ನು ಕೊಡಿ ಅಲ್ಲ ಈಗ ಕೆಂಪಣ್ಣವರು ನಾವು ಯಾರೂ ಹೇಳಲಿಲ್ಲ ಮೊದಲು ಕೆಂಪಣ್ಣವ್ರು ಹೇಳಿದ ಮೇಲೆ ಪ್ರಧಾನಮಂತ್ರಿಗಳಿಗೆ ಅವರು ಪತ್ರ ಬರೆದ ಮೇಲೆ ಸ್ಪೆಸಿಫಿಕ್ ಕೇಸಸ್ಗಳು ಹೇಳಿದ ಮೇಲೆ ನಾವು ಅದನ್ನು ಸಾರ್ವಜನಿಕವಾಗಿ ಮಾತನಾಡೋದಕ್ಕೆ ಶುರು ಮಾಡಿದೆವು ಆ ರೀತಿ ನಿಮ್ಮ ಹತ್ರ ಏನಾದರೂ ಇದ್ದರೆ ಅದನ್ನು ಸ್ಪೆಸಿಫಿಕ್ಕಾಗಿ ಹೇಳ್ಬೋದಲ್ಲ ಅದನ್ನು ನಾವು ಖಂಡಿತವಾಗಿ ಸೀರಿಯಸ್ಸಾಗಿ ತೊಗೊಂಡೇ ತೊಗೊಳ್ತೀವಿ ಒಂದು ಎರಡನೇದು ನಾನು ಕುಮಾರಸ್ವಾಮಿ ಅವರಿಗೆ ನಾನು ವೈಯಕ್ತಿಕವಾಗಿ ಯಾಕಂದರೆ ನಾನು ಅವ್ರ ಜೊತೆ ಅಲ್ಲಿ ಕೆಲಸ ಮಾಡಿದ್ದೀನಿ ಅವರು ಸಿ ಎಮ್ ಇದ್ದರೂ ನಾನು ಡೆಪ್ಯು ಸಿ ಎಮ್ ಇದ್ದೆ ಕೋಲೀಷನಲ್ಲಿ ನಾನು ಅವರಿಗೆ ಮನವಿ ಮಾಡೋದೇನಪ್ಪ ಅಂತ ರಾಜ್ಯಕ್ಕೆ ಯಾವುದಾದ್ರೂ ಒಂದು ದೊಡ್ಡ ಕೈಗಾರಿಕೆಯನ್ನು ತಗೊಂಡು ಬನ್ನಿ ನೀವು ಕೈಗಾರಿಕಾ ಸಚಿವರು ಹೌದು ಮತ್ತು ಏನಿದು ಮೈನಿಂಗ್ ಇದೇನದು ಸ್ಟೀಲ್ ಮಂತ್ರಿ ಕೂಡ ಹೌದು ಹಾಗಾಗಿ ನೀವು ಇಲ್ಲ ಸ್ಟೀಲ್ ಫ್ಯಾಕ್ಟ್ರಿ ತರ್ತೀರಾ ಇಲ್ಲ ನೀವು ದೊಡ್ಡ ಯಾವುದಾದ್ರೂ ಒಂದು ದೊಡ್ಡ ಫ್ಯಾಕ್ಟ್ರಿಯನ್ನು ತರ್ತೀರಾ ನಿಮ್ಮ ಪ್ರಭಾವವನ್ನು ಅಲ್ಲಿ ಬಳಸಿ ಕೇಂದ್ರದಲ್ಲಿ ಪ್ರಧಾನಮಂತ್ರಿಗಳಿಗಾಗ್ಬೋದು ಅಥವಾ ಬೇರೆ ಯಾರಿಗಾದರೂ ಆಗ್ಬೋದು ನೀವು ತಗೊಂಡು ಬಂದರೆ ನಿಮ್ಮ ಹೆಸರು ಶಾಶ್ವತವಾಗಿ ಕರ್ನಾಟಕದಲ್ಲಿ ಉಳಿಯುತ್ತೆ ಜೊತೆಗೆ ನಮ್ಮ ಏನು ಪೂರ್ವಿಜರು ಮಾಡಿದ್ದು ಸೌನವರು ಸ್ಥಾಪನೆ ಮಾಡೋ ಮಹಾರಾಜರಿಂದ ಪ್ರಭಾವಗೊಂಡು ಅವರು ಮಾಡಿದ್ದಂಥ ಭದ್ರಾವತಿ ಸ್ಟೀಲ್ಸ್ ಏನಿದೆ ಸೊರಗ್ತಾ ಇದೆ ಇವತ್ತು ಅಲ್ಲಿ ಜನರಿಗೆ ಭಾಳ ಜನನ ಅವರು ತೆಗೆದುಹಾಕಿದರು ಆ ಫ್ಯಾಕ್ಟ್ರಿ ಮುಚ್ಚುವಂಥ ಸ್ಥಿತಿಯಲ್ಲಿದೆ ಅದು ಪರ್ಮನೆಂಟಾಗಿ ಅಂಥದ್ದನ್ನು ನೀವು ಏನಾದರೂ ಮಾಡಿ ಅದನ್ನು ರೆಜುಮಿನೇಟ್ ಮಾಡಿ ಸಾವಿರಾರು ಜನರಿಗೆ ಕೆಲಸ ಕೊಡೋಂಗೆ ಮಾಡಿ ಮತ್ತು ಬೇರೆ ಬೇರೆ ಹೊಸ ಹೊಸ ವಿಚಾರಗಳಿದ್ದಾವೆ ಏನು ಹಿಂದಿನ ಏನು ಸ್ಟೀಲ್ ಮ್ಯಾನುಫ್ಯಾಕ್ಚರಿಂಗ್ ಆಗಬೇಕು ಅಂತಿತ್ತಲ್ಲ ಅದೇ ಇರಬೇಕು ಅಂತೇನಿಲ್ಲ ಬೇಕಾದಲ್ಲಿ ಈಗ ನಮ್ಮಲ್ಲಿ ಮಿಟ್ಟಲ್ ಅಂತ ಇದ್ದಾರೆ ಲಕ್ಷ್ಮಿ ಮಿಟ್ಟಲ್ ಅಂತಿದ್ದಾರೆ ಅವರೆಲ್ಲ ದೊಡ್ಡ ಇಂಟರ್ನ್ಯಾಷನಲ್ ಲೆವೆಲಿಗೆ ಹೋಗ್ಬಿಟ್ರು ರಷ್ಯಾದಲ್ಲೆಲ್ಲ ಸ್ಟೀಲ್ ಫ್ಯಾಕ್ಟ್ರಿಗಳನ್ನು ಕೊಂಡುಕೊಂಡು ನಡೆಸ್ತಾ ಇದ್ದಾರೆ ಆ ರೀತಿ ನೀವು ಅವ್ರನ್ನೆಲ್ಲ ಕರ್ಕೊಂಡು ಬಂದು ಕರ್ನಾಟಕದಲ್ಲಿ ನೀವು ಒಂದು ಎಸ್ಟಾಬ್ಲಿಷ್ಮೆಂಟ್ ಮಾಡಿದರೆ ಒಳ್ಳೆಯದು ಅದನ್ನು ನಾನು ವೈಯಕ್ತಿಕವಾಗಿ ಅವರಿಗೆ ಅದ್ರ ಬಗ್ಗೆ ಹೆಚ್ಚು ಗಮನ ಹರಿಸಿದ್ರೆ ಭಾಳ ಒಳ್ಳೆಯದು ನನಗೆ ಹಂಗ ಅನಿಸುತ್ತೆ ರಾಜಕೀಯ ಆರೋಪನೇ ಮತ್ತು ಬೇರೆ ಏನೂ ಇಲ್ಲ ಇದ್ದರೆ ಹೇಳ್ಬೋದಲ್ಲ ಇದ್ರೆ ಹೇಳಿ ಅವರು ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ ನನ್ನ ಹತ್ರ ದಾಖಲೆ ಇದೆ ನನ್ನ ಹತ್ರ ದಾಖಲೆ ಇದೆ ಅದನ್ನು ಹೇಳಿದರೆ ಒಳ್ಳೆಯದು ಇಟ್ ವಿಲ್ ಹೆಲ್ಪಸ್ ನಮಗೂ ಸಹಾಯ ಮಾಡ್ದಂಗೆ ಆಗ್ತದೆ